ನೋಡಿ, ಅವಳು ಹೆಂಗೆ ರೆಡಿ ಆಗಿದ್ದಾಳೆ. ಯಾಕೆ ಪಿನ್ ಹಾಕೋದು ಮತ್ತು ಅವಳ ಸ್ಮೈಲ್ ಎಷ್ಟು ಮುದ್ದಾಗಿದೆ. ಇದಂತೂ ನನಗೆ ಇಷ್ಟನೇ ಇಲ್ಲ. ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಏನಪ್ಪ ಅಂತಂದರೆ ಇವತ್ತು ನಮ್ಮ ಪಾಪುಗೆ ನಿನ್ನೆ ಸ್ನಾನ ಮಾಡಿಸಿದ್ವಿ ಅಂತೇಳಿ ಇವತ್ತು ಅಮ್ಮ ಮೈಯೆಲ್ಲ ಒರೆಸ್ಬಿಟ್ಟು ಅದಕ್ಕೆ ಪಾಪುಗೆ ರೆಡಿ ಮಾಡ್ತಾಯಿದ್ರು. ರೆಡಿ ಮಾಡ್ತಾಯಿದ್ದಾರೆ ನೋಡಿ. ನಮ್ಮ ಅಕ್ಕನ ಮಗಳು ನಮ್ಮ ಜೊತೆನೇ ಇದ್ದಾಳೆ, ಅಂದರೆ ಅಮ್ಮನ ಮನೇಲೇ ಇದ್ದಾಳೆ. ಹಾಗಾಗಿ ಇಲ್ಲೇ ಅವಳನ್ನ ಗಾರ್ಮೆಂಟ್ಗೂ ಕೂಡ ಹಾಕಿರೋದು. ಹೋಮ್ವರ್ಕ್ ಕೊಟ್ಟಿದ್ದರು, ಇವತ್ತು ಸಂಡೇ ಅಲ್ವಾ, ಸೊ ಬರೀಲಿ ಅಂತ ಇದು ಮಾಡಿದೆ. ನೋಡಿ, ಬರೀತೀನಿ ಅಂದರೆ ಹೊರ್ಗಡೆ ಹೋಗಿ ಬರೀತೀನಿ ಅಂತ ಇದ್ಲು. ಸರಿ ಅಂದ್ಬಿಟ್ಟು ಹೊರ್ಗಡೆನೇ ಬರೀಲಿ ಅಂತ ಸುಮ್ಮನಾದರೆ ಫೋನ್ ಇಟ್ಕೊಂಡು ಹೋದ ತಕ್ಷಣ ಎಲ್ಲೋ ಸೆಲ್ಫಿ ತೆಗಿತಾ ಇದ್ದಾರೆ ಅಂತ ಪೋಸ್ ಬೇರೆ ಕೊಡ್ತಾಯಿದ್ಲು. ಬರೀ ಅಂತ ಅಂದರೆ ಅದು ಎಲೆ ಇಟ್ಕೊಳ್ಳೋದು, ಅದು ಇದು ಮಾಡೋದು, ಒಂಥರ ಚೇಷ್ಟೆ ಥರ ಮಾಡ್ತಾಯಿದ್ಲು. ಆಮೇಲೆ ಪಾಪುಗೂ ರೆಡಿ ಆಗಿತ್ತಲ್ಲ, ನಾನು ರೆಡಿ ಆಗೋಣ ಅಂಥೇಳಿ ನಾನು ರೆಡಿ ಆಗ್ತಾಯಿದ್ದೆ. ನಾನು ಜಾಸ್ತಿ ಫೇಸ್ಗೇನು ಹಾಕಲ್ಲ, ಹಾಕಿದ್ರೆ ಸ್ನೋ, ಆಮೇಲೆ ಪೌಡರ್ ಮತ್ತು ಹಣೆಗೆ ಐಲೈನರ್ ಹಾಕ್ತೀನಿ, ಇಲ್ಲ ಕಪ್ಪಿಕ್ತೀನಿ. ಇಷ್ಟು ಇಷ್ಟು ಬಿಟ್ಟರೆ ಇನ್ನೇನು ಹಾಕಲ್ಲ ನಾನು. ಆಮೇಲೆ ಇವಾಗ ಸ್ವಲ್ಪ ನನಗೆ ಕಣ್ಣತ್ರ ಸ್ವಲ್ಪ ಬ್ಲ್ಯಾಕ್ ಆಗಿದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಪ್ರೆಗ್ನೆಂಟಲ್ಲೂ ಏನು ಬ್ಲ್ಯಾಕ್ ಇರಲಿಲ್ಲ, ಇವಾಗ ಸ್ವಲ್ಪ ಬ್ಲ್ಯಾಕ್ ಇದೆ. ಮೇ ಬಿ ಬಾಣ್ತಿ ಅಲ್ವಾ, ಹೋಗ್ಬೋದು ಅಂತ ಅನ್ಕೋತೀನಿ. ಪಾಪುಗೆ ರೆಡಿ ಆಗಿತ್ತಲ್ಲ, ಅಷ್ಟ್ರಲ್ಲಿ ನಾನು ರೆಡಿ ಆಗಿಬಿಡೋಣ ಅಂತೇಳಿ ನಾನು ರೆಡಿ ಆದೆ. ನೋಡಿ ಹೇಗೆ ಕಾಣಿಸ್ತಾ ಇದ್ದೀನಿ. ಹಾಗೆ ನಾನು ಯೂಸ್ ಮಾಡೋದು ಅಂದರೆ ಪಾನ್ಸ್ ವೈಟ್ ಬ್ಯೂಟಿ ಕ್ರೀಮ್ ಒಂದು, ಅದು ಬಿಟ್ಟರೆ ಪೌಡರು ಅಷ್ಟೇ. ನಾನು ಜಾಸ್ತಿ ಫೇಸ್ಗೆ ಯಾವುದೇ ಥರದ ಹಾಕಲ್ಲ ನಾನು. ನಾನು ರೆಡಿಯಾಗಿದ್ದೆ, ಅಷ್ಟರಲ್ಲಿ ಪಾಪುನೂ ರೆಡಿ ಮಾಡಿದರು ಅಮ್ಮ. ಆಮೇಲೆ ಪಾಪು ನನ್ನ ಕೈಲಿ ಕೊಟ್ಟರು. ನಾನು ಪಾಪು ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಅವಳ ಜೊತೇಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ. ನೋಡಿ ಅವಳು ಹೆಂಗೆ ರೆಡಿ ಆಗಿದ್ದಾಳೆ, ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ ಅಲ್ವಾ ನಮ್ಮ ಪಾಪು. ಹೊಟ್ಟೆ ತುಂಬಿಟ್ರಂತೂ ಒಂಚೂರು ಅಳಲ್ಲ, ಆಡ್ತಾಳೆ, ಅದೊಂದು ಖುಷಿ. ಹೊಟ್ಟೆ ಹಸಿದ್ರಂತೂ ಮಾತ್ರ ಇರಲ್ಲ ಅವಳು. ಹೊಟ್ಟೆ ಹಸಿದ್ರಂತೂ ಕಾಯಿ ಕುಯ್ ಕಾಯಿ ಕುಯ್ ಅಂತ ಅಳ್ತಾನೆ ಇರ್ತಾಳೆ. ಹಾಗೆ ನಮ್ಮ ಮನೆ ಪಕ್ಕದ ಒಂದು ಹುಡುಗ ಬಂದಿದ್ದ, ಆ ಹುಡುಗಂತೂ ನನ್ನ ಮಗಳು ಕಂಡ್ರೆ ತುಂಬ ಇಷ್ಟ. ಪಪ್ಪಿ ಕೊಡೋದು ಅದೆಲ್ಲ ಮಾಡ್ತಾನೆ. ಅಮ್ಮ ನನಗೆ ಅಂತ ತಿಂಡಿಗೆ ರೆಡಿ ಮಾಡ್ತಾಯಿದ್ರು. ಏನು ತಿಂಡಿ ಅಂದ್ಕೊಂಡಿದ್ದೀರಾ? ಅದು ಸಜ್ಜಿಗೆ ನಮ್ಮ ಕಡೆ. ಅದನ್ನು ಚೆನ್ನಾಗಿ ರವೆನ ಬಾಣಲಿಲಿ ಹುರ್ಕೊಂಡು ಒಂದು ಸಪ್ರೇಟ್ ಒಂದು ಪ್ಲೇಟ್ಗೆ ಹಾಕಿದ್ಮೇಲೆ ಒಂದು ಬೋಸಲ್ಲಿ ಎಣ್ಣೆ ಹಾಕಿ, ಗೋಡಂಬಿ ದ್ರಾಕ್ಷಿ ಹಾಕಿ, ಆಮೇಲೆ ಒಂದು ಲೋಟ ಹಾಲು ಹಾಕ್ಬಿಟ್ಟು ಅದಕ್ಕೆ ಚೆನ್ನಾಗಿ ಸ್ವಲ್ಪ ಕುದಿಸ್ಬೇಕು. ಹಾಲೆಲ್ಲ ಕುದ್ಮೇಲೆ ಏನು ಮಾಡಬೇಕು, ಸ್ವಲ್ಪ ಕೊಬ್ಬರಿ ತುರಿನ ತುರ್ಕೊಂಡು ಕೊಬ್ಬರಿನೂ ಹಾಕಬೇಕು. ಕೊಬ್ಬರಿ ಹಾಕಿದ್ರೆ ಏನಾಗುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಸ್ವಲ್ಪ ಕೊಬ್ಬರಿನ ಹಾಕಿ ಚೆನ್ನಾಗಿ ತುರಿದ್ಬಿಟ್ಟು ಸ್ವಲ್ಪ ಅದು ಸ್ವಲ್ಪ ಹಾಕಿದ್ಮೇಲೆ ಚೆನ್ನಾಗಿ ಬೇಯ್ತಾ ಇರುತ್ತೆ. ಬೆಂದಾದಮೇಲೆ ಅದಕ್ಕೆ ನಾವು ರವೆ ಹುರ್ಕೊಂಡಿರ್ತೀವಲ್ಲ, ಆ ರವೆನ ಗಂಟಾಗದೇ ರೀತೀಲಿ ರವೆ ಹಾಕ್ತಾ ಹಾಕ್ತಾ ತಿರುಗಬೇಕು ಅದನ್ನ. ಚೆನ್ನಾಗಿ ಹಿಂಗೆ ಗಂಟಾಗಬಾರ್ದು. ಗಂಟಾದರೆ ಏನಾಗ್ಬಿಡುತ್ತೆ, ಗಂಟು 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 ಒಂಥರ ಬೆಂದು ಒಂದು ಕಡೆ ಬೆಂದಿರುತ್ತೆ, ಒಂದು ಕಡೆ ಬೆಂದಿರಲ್ಲ, ಹಂಗಾಗ್ಬಿಟ್ಟಿರುತ್ತೆ. ಅದು ಗಂಟು ಹೋಗೋ ತನಕ ಚೆನ್ನಾಗಿ ತಿರುಗಬೇಕು. ತಿರ್ದಾದ್ಮೇಲೆ ನಮಗೆ ಸಕ್ಕರೆ ಸಿಹಿ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೊಂಡು, ನನಗೆ ಜಾಸ್ತಿ ಸ್ವೀಟ್ ಇಷ್ಟ ಆಗೋಲ್ಲ, ಒಂದು ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ತಾರೆ ಅಮ್ಮ, ಒಂದೆರಡು ಸ್ಪೂನ್ ಹಾಕಿರ್ತಾರೆ ಅಷ್ಟೇ, ಜಾಸ್ತಿ ಏನು ಹಾಕಲ್ಲ. ಯಾಕಂದರೆ ನನಗೆ ಜಾಸ್ತಿ ಸ್ವೀಟೇ ಇಷ್ಟ ಆಗಲ್ಲ ಅಂತೇಳಿ. ಅದು ಚೆನ್ನಾಗಿ ಕುದೀತದೆ. ಕುದ್ಮೇಲೆ ಅದು ಉಪ್ಪಿಟ್ಟು ಥರ ಆಗುತ್ತೆ. ನಿಮ್ಮ ಕಡೆ ಮಾಡ್ತಾರೇನೋ ಗೊತ್ತಿಲ್ಲ. ನೆಕ್ಸ್ಟ್ ಅವಳು ಹೋಮ್ವರ್ಕ್ ಬರೆದ್ಬಿಟ್ಟು ತಂದು ಕೊಟ್ಟಳು, ನೋಡು ಚಿಕ್ಕಿ ಅಂತ. ಅದು ನೋಡ್ಬಿಟ್ರೆ ನೋಡ್ತಾ ಇದ್ದೀನಿ. ಅಷ್ಟರಲ್ಲಿ ಏನು ಹುಡುಗ, ನಮ್ಮ ಮನೆ ಪಕ್ಕ ಒಂದೊಂದು ಹುಡುಗ ಐತಲ್ಲ, ಆ ಹುಡ್ಗನ ಜೊತೆ ಸುಮ್ಮನೆ ಆಡ್ತಾ ಇರ್ತಾಳೆ ನಗಾಡ್ಕೊಂಡು. ಮನೇಲಂತೂ ಒಂದು 5 ನಿಮಿಷನೂ ಇರಲ್ಲ ಅವಳಿಗೆ. ಬೇಗ ಮನೆಯಿಂದ ಹೊರಗಡೆ ಹೋಗಿ ಹೋಗಿ ಆಡ್ತೀನೇನೋ ಅನ್ನೋ ಥರ ಕಾಯ್ಕೊಂಡಿರ್ತಾಳೆ. ಹಾಗೆ ನಮ್ಮ ಪಾಪುಗೆ ಸ್ವಲ್ಪ ಹುಬ್ಬು ಸ್ವಲ್ಪ ಬ್ಲ್ಯಾಕ್ ಇಲ್ಲ, ಹಾಗಾಗಿ ಐಬ್ರೋ ಬರೆಯೋಣ ಅಂತೇಳಿ ಬರೀತಾ ಇದ್ದೆ. ಬರೆಯೋಕ್ಕೆ ಅಂತ ಹೋದರೆ ಸಾಕು, ಕೈಯನ್ನೇ ಸುಮ್ಮನೆ ಕೀಳ್ತಾ ಇದ್ಲು. ಹಾಗೆ ಸ್ಮೈಲ್ ಮಾಡೋದು ಅದೆಲ್ಲ ಮಾಡ್ತಾಳೆ ನೋಡಿ, ಎಷ್ಟು ಚೆನ್ನಾಗಿ ಮುದ್ದಾಗಿ ಸ್ಮೈಲ್ ಕೊಡ್ತಾ ಇದ್ದಾಳೆ. ಹಾಗೆ ತುಂಬ ಜನ ಹೇಳಿದ್ರು ಮಲ್ಕೊಂಡಾಗ ಬರೀಬಾರ್ದು ಅಂತ. ನಾನು ಮಲ್ಕೊಂಡಿದ್ದಾಗ ಬರೀತಾಯಿದ್ದೆ. ಹಾಗಾಗಿ ಮಲ್ಕೊಂಡಿದ್ದಾಗ ಬರೀಬಾರ್ದು, ಎಚ್ಚರ ಇದ್ದಾಗ ಐಬ್ರೋ ಬರಿಬೇಕು ಅಂತೆಲ್ಲ ಹೇಳ್ತಾ ಇದ್ರಲ್ಲ ಅಂತೇಳಿ ಎಚ್ಚರ ಇದ್ದಾಗ ಬರೆಯೋಕೆ ಹೋದರೆ ಈ ಥರ ಆಡ್ತಾಳೆ. ಬರೆಯೋಕ್ಕಂತೂ ಆಗಲ್ಲ, ಆ ಕಡೆ ಈ ಕಡೆ ಅಲ್ಲಾಡೋದು ಮಾಡೋದು ಮಾಡ್ತಾಳಲ್ಲ, ಸೊ ಬರೆಯೋಕ್ಕಾಗಲ್ಲ. ಹಂಗು ಹಿಂಗು ಮಾಡಿ ಫೈನಲಾಗಿ ಒಂದು ಸೈಡ್ ಬರೆದೆ, ಇನ್ನೂ ಒಂದು ಸೈಡ್ ಬರೆಯೋಣ ಅಂತೇಳಿ ಟ್ರೈ ಮಾಡ್ತಾಯಿದ್ದೆ. ನೋಡಿ, ಸುಮ್ಮನೆ ಕೈ ಕೀಳೋದು, ಪೆನ್ಸಿಲ್ ಅದು ಬ್ರಷ್ ಹಿಡ್ಕೊಳ್ಳೋದು, ಆ ರೀತಿ ಮಾಡ್ತಾನೆ ಇರ್ತಾಳೆ. ಇನ್ನೇನಪ್ಪ ಮಾಡೋದು, ಟ್ರೈ ಮಾಡಬೇಕಲ್ಲ ಅಂತೇಳಿ ಫೈನಲಾಗಿ ಎರಡೂ ಕಡೆಯೂ ಬರೆದಾಯ್ತು. ನೋಡಿ ಹೇಗೆ ಕಾಣಿಸ್ತಾ ಇದ್ದಾಳೆ, ಚೆನ್ನಾಗಿ ಕಾಣಿಸ್ತಾ ಇದ್ದಾಳ. ಹಾಗೆ ಇವಾಗ ಏನು ಮಾಡ್ತಾಳೆ ಅಂದರೆ, ಎರಡು ಬೆಟ್ಟು ಹಿಡ್ಕೊಂಡು ಬಾಯೊಳಗೆ ಇಟ್ಕೊಂಡು ಚಿಪ್ತಾನೇ ಇರ್ತಾಳೆ. ಅಷ್ಟರಲ್ಲಿ ರೆಡಿ ಆಗಿದ್ರು ಅಮ್ಮ ತಿಂಡಿಗೆ ಅಂತ ತಂದುಕೊಟ್ರು. ಇದೇ ನಮ್ಮ ಕಡೆ ಸಜ್ಜಿಗೆ. ನೋಡಿ ಯಾವ ರೀತಿ ಇದೆ ಅಂದರೆ ಈ ಥರ ಆಗುತ್ತೆ ಸಜ್ಜಿಗೆ. ನನಗಂತೂ ಇಷ್ಟ ಇಲ್ಲ, ಆದರೂ ಏನು ಮಾಡೋಕ್ಕಾಗಲ್ಲ, ತಿನ್ನಬೇಕು. ಇದರಿಂದ ಏನು ಉಪಯೋಗ ಅಂತಂದರೆ ಬೆನ್ಮೂಳೆ ಗಟ್ಟಿಯಾಗುತ್ತೆ, ಹಾಗೆ ಹಾಲು ಹೆಚ್ಚಾಗಿ ಬರುತ್ತೆ ಅಂತೇಳಿ ಮಾಡಿಕೊಡ್ತಾರೆ. ನನಗಂತೂ ಒಂಚೂರು ಸ್ವೀಟ್ ಅಂದರೆ ಇಷ್ಟ ಇಲ್ಲ, ಆದರೂ ಏನೂ ಮಾಡೋಕ್ಕಾಗಲ್ಲ, ಪಾಪುಗೋಸ್ಕರನಾದರೂ ತಿನ್ನಲೇಬೇಕಲ್ಲ, ಕಷ್ಟಪಟ್ಟಾದರೂ ಇಷ್ಟಪಟ್ಟಾದರೂ ತಿನ್ನಲೇಬೇಕು. ಹಾಗಾಗಿ ತಿಂತಾ ಇದ್ದೀನಿ. ಅಷ್ಟರಲ್ಲಿ ಅಮ್ಮ ಸೀರೆಗೆ ಅಂತ ಪಾಪುನ ಹಾಕಿದ್ರು. ನೋಡಿ ಯಾವ ರೀತಿ ಆಡ್ತಿದ್ದಾಳೆ, ಕಾಲನ್ನ ಎರಡು ಕಾಲನ್ನು ಕೆಳಗಡೆ ಕುಟ್ಕೊಂಡು ಅಳ್ಳಾಡಿಸ್ಕೊಂಡು ಒಳಗಡೆ ಬೆಡ್ ಚಿಪ್ಕೊಂಡು ಮಲ್ಕೊಂಡಿದ್ದಾಳೆ. ಈ ರೀತಿ ಹಿಂಗೆ ಮಾಡ್ತಾಳೆ. ಜೊತೇಲಿ ಯಾರಾದರೂ ನೋಡ್ಕೊಂಡಿರಬೇಕು, ಇಲ್ಲ ಅಂದ್ರಂತೂ ಕೆಳಗಡೆ ಕಾಲನ್ನೇ ಬಿಟ್ಬಿಡ್ತಾಳೆ. ನೋಡಿ ಎಷ್ಟು ಚೆನ್ನಾಗಿ ಕೆಳಗಡೆ ಕಾಲು ಬಿಟ್ಟಿದ್ದಾಳೆ ಅಂತ. ಆದರೂ ಮಕ್ಕಳು ಹಾಗೆ, ಆದರೆ ನಾವು ಹುಷಾರಾಗಿ ನೋಡ್ಕೋಬೇಕು ಅಷ್ಟೇ. ಫೈನಲಾಗಿ ನಾನು ಸಜ್ಜಿಗೆನ ತಿಂದು ಮುಗಿಸ್ದೆ. ಅಷ್ಟರಲ್ಲಿ ಪಾಪುನು ಮಲ್ಕೊಂಡಿದ್ಲು, ಅಮ್ಮ ಮಲಗಿಸಿದ್ರು. ಆ ಕಡೆ ಈ ಕಡೆ ಎರಡು ಕಡೆಯೂ ಪಿನ್ನ ಹಾಕ್ತೀವಿ ಹೊಟ್ಟೆಗೆ, ಯಾಕಂದರೆ ಪಾಪು ಕೈ ಕಾಲು ಹೊರಗಡೆ ಬರಬಾರ್ದು ಅಂತೇಳಿ. ಅವಳು ಮಲ್ಕೊಂಡ್ಲು ಅಂತೇಳಿ ನಾನು ಮಲ್ಕೊಳ್ಳೋಣ ಅಂತ ಹೋಗ್ತಾಯಿದ್ದೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಪ್ಲೀಸ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you guys.